ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ TET CETಗೆ ಸ್ಟಡಿ ಮಾಡ್ತಾ ಇದ್ದಾರಲ್ಲ, ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ಎಂಡ್ ತನಕ ನೋಡಿ. ಯಾಕಂದರೆ ಹಳೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರಿಂದ ಈ ಪ್ರಶ್ನೆಗಳು ನೆಕ್ಸ್ಟ್ ನಿಮ್ಮ TET ಮತ್ತು CETಯಲ್ಲಿ ರಿಪೀಟ್ ಆಗಬಹುದು. ಅದಕ್ಕೆ ಹಳೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರಿಂದ ಅತಿ ಹೆಚ್ಚು ಅಂಕವನ್ನು ನೀವು ಗಳಿಸಬಹುದು. ನೋಡಿ, ಟೈಮನ್ನು ವೇಸ್ಟ್ ಮಾಡದೆ ಈ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ನಾವು TET 2014ರಲ್ಲಿ ನಡೆದಿರುವಂತಹ TETಯಲ್ಲಿ ಕೇಳಿರುವಂಥ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಪತ್ರಿಕೆ 2ರಲ್ಲಿ ಬರುವಂಥ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಪ್ರಶ್ನೆಗಳನ್ನು ಬಿಡಿಸ್ಕೊತಾ ಹೋಗೋಣ. ಒಂದು ಸಲ ನೋಡಿ. 91ನೇ ಪ್ರಶ್ನೆ, ಹಲ್ಮಿಡಿ ಶಾಸನದಿಂದ ಈ ರಾಜನ ಬಗ್ಗೆ ಐತಿಹ್ಯ ತಿಳಿದು ಬರುತ್ತದೆ. ಹಲ್ಮಿಡಿ ಶಾಸನದೊಳಗೆ ಯಾವ ರಾಜನ ಬಗ್ಗೆ ತಿಳಿದು ಬರ್ತದಪ್ಪ ಅಂದರೆ ಕಾಕುತ್ಸವರ್ಮನ ಬಗ್ಗೆ ತಿಳಿದು ಬರುತ್ತದೆ. ನೋಡ್ರಿ, ಬಿ ಆನ್ಸರ್, ಕಾಕುತ್ಸವರ್ಮನ ಬಗ್ಗೆ ಇಲ್ಲಿ ತಿಳಿದು ಬರ್ತದೆ. ನೆಕ್ಸ್ಟ್, ಸಿಂಧೂ ನಾಗರಿಕತೆ ಮತ್ತು ಮೆಸಪೋಟಮಿಯ ನಾಗರಿಕತೆ ವ್ಯಾಪಾರ ಸಂಪರ್ಕ ಹೊಂದಿದೆ ಎಂದು ಸೂಚಿಸುವ ಐತಿಹ್ಯ ಯಾವುದು? ಸಿಂಧೂ ನಾಗರಿಕತೆ ಮತ್ತು ಮೆಸಪೋಟಮಿಯ ನಾಗರಿಕತೆ ನಡುವೆ ವ್ಯಾಪಾರ ಇತ್ತಂತ ಹೇಳಿ ಹೇಳಕ್ಕೆ ಏನು ಆಧಾರ ಅಂತ ಹೇಳಿ ಕೇಳಿದ್ರಪ್ಪ ಅಂದ್ರೆ ಮುದ್ರೆಗಳ ಮೂಲಕ ನಾವು ನೋಡಬಹುದು. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸಾಮ್ರಾಜ್ಯ ಕಟ್ಟಿ ಐತಿಹ್ಯವನ್ನು ಮೂಡಿಸಿದವರು ಯಾರಂದರೆ ಮೌರ್ಯ ಸಾಮ್ರಾಜ್ಯ. ನೋಡ್ರಿ, ಪ್ರಥಮ ಸಾಮ್ರಾಜ್ಯ ಅಂತ ಹೇಳಿ ಕರಿತೀವಿ ಇದಕ್ಕೆ ನಾವು, ಮೊಟ್ಟ ಮೊದಲ ಸಾಮ್ರಾಜ್ಯ ಅಂತ ಹೇಳಿ ಕರಿತೀವಿ ಮೌರ್ಯ ಸಾಮ್ರಾಜ್ಯಕ್ಕೆ. ನೋಡ್ರಿ, ಈ ಪ್ರಶ್ನೆ ಮತ್ತೆ ನೆಕ್ಸ್ಟ್ TET ಈ ಸದ್ ನೋಟಿಫಿಕೇಷನ್ ಆಗ್ತದಲ್ಲ ನೆಕ್ಸ್ಟ್, ಆ TETಯಲ್ಲಿ ಈ ಪ್ರಶ್ನೆಗಳು ಮತ್ತೆ ರಿಪೀಟ್ ಆಗಬಹುದು. ಅದಕ್ಕೆ ಹಳೆ ಪ್ರಶ್ನೆ ಪತ್ರಿಕೆನ ಒಂದು ಸಲ ಬಿಡಿಸಿಬಿಟ್ರಂದ್ರೆ ನಿಮಗೆ ಟೆನ್ಷನ್ ಇರೋಂಗಿಲ್ಲ. ನೋಡ್ರಿ, ನೆಕ್ಸ್ಟ್, ದಿಲ್ಲಿ ಸುಲ್ತಾನರು ಸ್ವತಃ ಪ್ರೋತ್ಸಾಹಿಸಿದ ಬೃಹತ್ ಉದ್ಯಮ ಯಾವುದು ಅಂದರೆ, ಸ್ವಂತ ಅವರು ಪ್ರೋತ್ಸಾಹಿಸಿದ ಉದ್ಯಮ ಯಾವುದಪ್ಪ ಅಂದರೆ ನೇಯ್ಗೆ. ನೆಕ್ಸ್ಟ್, ಅಶ್ವಘೋಷ, ವಸುಮಿತ್ರ, ಸಂಘರಕ್ಷಕ ಮುಂತಾದ ಬೌದ್ಧ ವಿದ್ವಾಂಸರು ಇವನ ಕಾಲದಲ್ಲಿದ್ದರು. ಇವು ಮೂರು ವಿದ್ವಾಂಸರು ಯಾವ ಕಾಲದಲ್ಲಿದ್ದರು ಬೌದ್ಧರ ವಿದ್ವಾಂಸರು ಅಂತ ಕೇಳಿದ್ದಾರೆ ಪ್ರಶ್ನೆ. ಅದಕ್ಕೆ ಕನಿಷ್ಕನ ಆಸ್ಥಾನದೊಳಗೆ ಈ ಮೂರು ಬೌದ್ಧ ವಿದ್ವಾಂಸರು ಕಂಡುಬರ್ತಾರೆ. 96ನೇ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಭವ್ಯ ರಚನೆ ಯಾವುದು? ಅಂದರೆ ಅಲ್ಲಾವುದ್ದೀನ್ ಖಿಲ್ಜಿ ನಿರ್ಮಾಣ ಮಾಡಿದ ಕಟ್ಟಡ ಅಥವಾ ಸ್ಮಾರಕ ಯಾವುದು ಅಂದರೆ ಅಲೈ ದರ್ವಾಜ. ಇದೆಲ್ಲರಿಗೂ ಗೊತ್ತಿದೆಯದ. ಈ ಉಳಿದ ಮೂರು ಆಪ್ಷನ್ಗಳ ಬಗ್ಗೆ ನಿಮಗೆ ಗೊತ್ತಿತ್ತಪ್ಪ ಅಂದರೆ ನೀವು ಕರೆಕ್ಟಾಗಿ ಅದೇ ಆಪ್ಷನ್ ಅಂಥೇಳಿ ಗುರ್ತು ಮಾಡ್ಬೋದು. ಅದಕ್ಕೆ ಆಪ್ಷನನ್ನು ಒಡೆದು ಹಾಕುವ ಪದ್ಧತಿಯನ್ನು ನೀವು ಕಲಿಬೇಕು. ಅಂದರೆ ಅತಿ ಹೆಚ್ಚು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರಿಂದ ನೀವು ಆಪ್ಷನನ್ನು ಒಡೆದು ಹಾಕುವ ಪದ್ಧತಿಯನ್ನು ಕಲಿತೀರಿ ನೀವು. ನೆಕ್ಸ್ಟ್, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಮೊಘಲ್ ಚಕ್ರವರ್ತಿಯಿಂದ ಹೈದರಾಬಾದ್, ಬಂಗಾಳ್, ಗುಜರಾತ್ ಪ್ರದೇಶಗಳಲ್ಲಿ ತೆರಿಗೆ ರಹಿತ ವ್ಯಾಪಾರ ಮಾಡಲು ಅನುಮತಿ ಪಡೆದರು. ಇದರ ಪರಿಣಾಮ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಂದ್ಬಿಟ್ಟು ಡಿ ಇಲ್ಲಿದೆ ನೋಡಿ, ಚಕ್ರವರ್ತಿಗೆ ಪ್ರತಿ ವರ್ಷ 3000 ರೂಪಾಯಿಗಳನ್ನು ಕೊಡಬೇಕಾಯಿತು. ನೋಡಿರಿ, ನೆಕ್ಸ್ಟ್ ಪ್ರಶ್ನೆ, ತಾನೇ ಪೇಶ್ವೆ ಎಂದು ಘೋಷಿಸಿ ಕಾನ್ಪುರ್ ದಂಗೆಯ ನಾಯಕತ್ವವನ್ನು ವಹಿಸಿದವರು ಯಾರಪ್ಪ ಅಂದ್ರೆ ನಾನಾ ಸಾಹೇಬ್. ಎಲ್ಲರಿಗೂ ಗೊತ್ತಿದ್ದಿದೆ ಅದು. ನೋಡ್ರಿ, ಆಪ್ಷನ್ ಬಂದ್ಬಿಟ್ಟು ನಾನಾ ಸಾಹೇಬ್. ನೋಡ್ರಿ, ಪ್ರತಿ ವರ್ಷ ನೋಡ್ರಿ ನಾನಾ ಸಾಹೇಬ್ ಅಂತ ಗೊತ್ತಾಯ್ತು ನಿಮಗೆ. 99ನೇ ಪ್ರಶ್ನೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿರುವ ಕೇಂದ್ರ ಸರ್ಕಾರದ ಯೋಜನೆ ಯಾವುದು? ಅಂದರೆ ಇಲ್ಲಿ ಬಂದ್ಬಿಟ್ಟು ರಾಷ್ಟ್ರೀಯ ಸಾಕ್ಷರತಾ ಮಿಷನ್ 1988, ಇಲ್ಲಿ ಆಪ್ಷನ್ ಡಿ ಆಗುತ್ತೆ. ನೆಕ್ಸ್ಟ್, ಭಾರತದ ಒಕ್ಕೂಟದಲ್ಲಿ ಕಾಶ್ಮೀರವು ವಿಲೀನಗೊಂಡ ವರ್ಷವಿದು. ನೋಡ್ರಿ, ಭಾರತದಲ್ಲಿ ಕಾಶ್ಮೀರ ವಿಲೀನಗೊಂಡ ವರ್ಷ ಎಷ್ಟಪ್ಪ ಅಂದ್ರೆ 1947, ಆಪ್ಷನ್ ಬಂದ್ಬಿಟ್ಟು ಎ. 1962ರಲ್ಲಿ ಚೀನಾ ಭಾರತದ ಮೇಲೆ ದಾಳಿ ಮಾಡಲು ಕಾರಣ ಏನು? 1962ರೊಳಗೆ ಚೀನಾ ಮತ್ತು ಭಾರತದ ನಡುವೆ ದಾಳಿ ಆಗ್ತದೆ ಅಂತೇಳಿ ಎಲ್ಲರಿಗೂ ಗೊತ್ತದ. ಆ ದಾಳಿ ಆಗಾಕ ಏನು ಕಾರಣ, ಈ ರೀತಿ ಕಾರಣಗಳನ್ನು ಕೇಳ್ತಾರೆ. ಇಲ್ಲಿ ನೋಡ್ರಿ, ದಲಾಯಿ ಲಾಮ್ ಮತ್ತು ಅವನ ಅನುಯಾಯಿಗಳಿಗೆ ಆಶ್ರಯ ನೀಡಿದ್ದರಿಂದ ಅಲ್ಲಿ ದಾಳಿ ಮಾಡೋ ಯುದ್ಧ ಸ್ಟಾರ್ಟ್ ಆಗುತ್ತೆ. ಮಧ್ಯಯುಗದ ಭಾರತವನ್ನಾಳಿದ ಪ್ರಪ್ರಥಮ ಮಹಿಳೆ ಯಾರು ಅಂದ್ರೆ ರಜಿಯಾ ಸುಲ್ತಾನ್, ಇದು ಎಲ್ಲರಿಗೂ ಗೊತ್ತದ. ದೆಹಲಿ ಸುಲ್ತಾನರಲ್ಲಿಯೇ ಮೊದಲ ಆಳ್ವಿಕೆ ಮಾಡಿದ ಮಹಿಳೆ ಯಾರಪ್ಪ ಅಂದ್ರೆ ರಜಿಯಾ ಸುಲ್ತಾನ್ ಆಗ್ತಾರೆ. ಹಿಂದೂ ಕುಶ್ನ ದಕ್ಷಿಣ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯವನ್ನು ಟಂಕಿಸಿದ ಕುಶಾನರ ದೊರೆ ಯಾರಪ್ಪ ಅಂದರೆ ಇದು ಗೊತ್ತೇ ಅದ, ಎಷ್ಟು ಎಷ್ಟು ಸಲ ಕ್ವಶನ್ ರಿಪೀಟ್ ಆಗಿವೆಲ್ಲ ಎಕ್ಸಾಮಲ್ಲಿ, ವಿಮ್ ಕಡ್ ಪಿಸಸ್ ಅಂತ ಹೇಳಿ. ಈಗ 104ನೇ ಪ್ರಶ್ನೆ, ಈ ರೀತಿ ಹೊಂದಿಸಿ ಬರೆಯಿರಿ ಕೇಳ್ತಾರ. ಇದ್ರೊಳಗೆ ನೋಡ್ರಿ, ಹೊಂದಿಸಿ ಬರೆದ ಮೇಲೆ ಏನಾಗುತ್ತೆ ಅಂದ್ರೆ ಅಹಿಂಸೆ ಅಂದ್ರೇನು, ಆಸ್ತೆ ಅಂದ್ರೇನು, ಅಪರಿಗ್ರಹ ಎಂದರೇನು, ಬ್ರಹ್ಮಚರ್ಯ ಎಂದರೇನು ಅಂಥೇಳಿ ನಿಮಗೆ 1 2 3 ಗೊತ್ತಿದ್ರೆ ಇದು ಕೂಡಿಸಿ ಬರಿಬೋದು. ಇದ್ರೊಳಗೆ ಆನ್ಸರ CADB ಆಗುತ್ತೆ. ಒಂದ್ಸಲ ವಿಡಿಯೋವನ್ನು ಒಂದು ಸ್ವಲ್ಪ ಪಾಸ್ ಮಾಡಿ ಒಂದ್ಸಲ ಕೂಡಿಸ್ಕೊಂಡು ನೋಡ್ರಿ, ನಿಮಗೆ ಗೊತ್ತದು. ಇಲ್ಲಾಂದ್ರೆ ಪರ್ಫೆಕ್ಟ್ ಆಗ್ತೀರಿ ನೀವು ಇದ್ರೊಳಗೆ. ನೆಕ್ಸ್ಟ್, ಭರತ ಎಂಬ ಬುಡಕಟ್ಟು ಪೂರ್ವ ಪಂಜಾಬಿನ ಸ್ವತಂತ್ರ ಹಾಗೂ ಯಮುನಾ ಪ್ರದೇಶದಲ್ಲಿ ನೆಲೆಸಿತ್ತು. ಈ ಪ್ರದೇಶವೇ ಏನಾಗಿತ್ತು ಅಂದ್ರೆ ಆರ್ಯಾವರ್ತವಾಗಿತ್ತು.
ಗುರ್ಜರ ಮನೆತನದ ಆಳ್ವಿಕೆಯನ್ನು ಪ್ರಾರಂಭಿಸಿದ ಹರಿಶ್ಚಂದ್ರನ ನಾಲ್ವರು ಮಕ್ಕಳು ಆಳ್ವಿಕೆಯನ್ನು ನಡೆಸಿದ ನಾಲ್ಕು ಪ್ರದೇಶಗಳು ಯಾವುವು ಅಂದರೆ ಜೋಧ್ಪುರ್, ನಂದಿಪುರ್, ಬರೂಚ್ ಮತ್ತು ಉಜ್ಜಯಿನಿ. 107ನೇ ಪ್ರಶ್ನೆ, ಸಮುದ್ರಗುಪ್ತನು ಜಾರಿಗೆ ತಂದ ಚಿನ್ನದ ನಾಣ್ಯವು ಇದನ್ನು ಸೂಚಿಸುತ್ತದೆ. ಸಮುದ್ರಗುಪ್ತ ಚಿನ್ನದ ನಾಣ್ಯವನ್ನು ಜಾರಿಗೆ ತರ್ತಾನ, ಅದು ಏನನ್ನು ಸೂಚಿಸ್ತದಪ್ಪ ಅಂದರೆ ಅವನು ಸಂಗೀತ ಪ್ರಿಯನಾಗಿದ್ದನು ಅಂಥೇಳಿ ಸೂಚಿಸ್ತದ. ಯಾಕಂದ್ರೆ ಅವನು ನಾಣ್ಯದ ಮೇಲೆ ಸಂಗೀತದ ಮುದ್ರೆಗಳನ್ನು ಇಟ್ಟಿದ್ದ, ಆದ್ದರಿಂದ ಸಮುದ್ರಗುಪ್ತನು ಸಂಗೀತದ ಪ್ರಿಯನಾಗಿದ್ದನಂತ ಹೇಳಿ ಗೊತ್ತಾಗ್ತದೆ. ಇದು ಭಕ್ತಿ ಚಳುವಳಿಯ ಪರಿಣಾಮಗಳಲ್ಲಿ ಒಂದಾಗಿದೆ. ಭಕ್ತಿ ಚಳುವಳಿ ನಡೆದು ಅಲ್ಲ, ಅದರಿಂದ ಏನು ಪರಿಣಾಮ ಆಯಿತು ಅಪ್ಪ ಅಂದರೆ ಭಾರತದ ಪ್ರಾದೇಶಿಕ ಭಾಷೆಗಳು ಏನಾಗ್ತದ, ವಿಕಾಸಗೊಂಡವು. ಈಗ 109ನೇ ಪ್ರಶ್ನೆ ನೋಡೋಣ. ಭಾರತದ ಮೇಲೆ ಅಲೆಕ್ಸಾಂಡರ್ನ ದಾಳಿಯಿಂದಾದ ಪರಿಣಾಮ ಏನು? ಭಾರತದ ಮೇಲೆ ಅಲೆಕ್ಸಾಂಡರ್ ದಾಳಿಯನ್ನು ಮಾಡ್ತಾನೆ ಅಂತೇಳಿ ಎಲ್ಲರಿಗೂ ಗೊತ್ತದ. ಆ ದಾಳಿಯಿಂದ ನಮ್ಮ ಭಾರತದ ಮೇಲೆ ಏನು ಪರಿಣಾಮ ಬೀರ್ತದಪ್ಪ ಅಂದ್ರೆ ಭಾರತೀಯ ಗ್ರಂಥಗಳು ಗ್ರೀಕ್ ಭಾಷೆಗೆ ಏನಾಗ್ತದ, ತರ್ಜುಮೆಗೊಂಡವು, ಅಂದರೆ ಭಾಷಾಂತರಗೊಂಡವು. 110ನೇ ಪ್ರಶ್ನೆ, 15ನೇ ಶತಮಾನದ ಭಾರತದಲ್ಲಿ ಜರುಗಿದ ಸಾಮಾಜಿಕ ಸುಧಾರಣಾ ಚಳುವಳಿಯ ಮುಖ್ಯ ಪರಿಣಾಮ ಯಾವುದು ಅಂತ ಹೇಳಿ ಕೇಳ್ಯಾರ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆ. ಸಮಾಜದಲ್ಲಿರುವಂತಹ ಪಿಡುಗುಗಳನ್ನು ಹೋಗಲಾಡಿಸಲು ಈ ಸಾಮಾಜಿಕ ಸುಧಾರಣೆ ಚಳುವಳಿಗಳೇನಾಗ್ತಾವೆ, ಪ್ರಾರಂಭವಾಗ್ತವೆ. ಭೂಮಿಯ ಕೇಂದ್ರ ವಲಯವನ್ನು ನಿಫೆ ಎಂದು ಕರೆಯಲು ಕಾರಣ ಏನು? ನೋಡ್ರಿ, ನಿಫೆ ಅಂತ ಬಂದಾಗ ಅಲ್ಲಿ ನೀವೇನು ಮಾಡಬೇಕು, ಒಂದು ಕೋಡ್ ಮೂಲಕ ಒಂದೇನು ಮಾಡಬೇಕು, ನೆನ್ಪಿಟ್ಕೋಬೇಕು. ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳು ಕೂಡಿರುವುದು ನಾವೇನಂತ ಕರಿತೀವಿ, ನಿಫೆ ಅಂತ ಹೇಳಿ ಕರಿತೀವಿ. ವಾಯುಮಂಡಲದ ಅತ್ಯಂತ ಕೆಳಪದರ ಇದಾಗಿದೆ. ನೋಡ್ರಿ, ಈ ಪದರಗಳು ಎಲ್ಲ ಲೈನ್ ಪ್ರಕಾರ ನೀವು ಒಂದಾದ್ಮೇಲೆ ಒಂದು ನೆನ್ಪಿಡ್ಬೇಕು. ನೋಡ್ರಿ, ಕೆಳಪದರು ಅಂತ ಕೇಳ್ಯಾರವರು. ಫಸ್ಟ್ ಏನು ಬರುತ್ತಪ್ಪ ಅಂದ್ರೆ ಪರಿವರ್ತನಾ ಮಂಡಲ ಬರ್ತದೆ. ಅದಾದಮೇಲೆ ಯಾವ್ದು ಮಂಡಲ ಬರ್ತದೆ, ಇವೆಲ್ಲ ಐದು ನಾಲ್ಕು ಎಲ್ಲ ಮಂಡಲಗಳನ್ನು ಏನು ಮಾಡಬೇಕು, ನೆನ್ಪಿಡ್ಬೇಕು ಲೈನ್ ಪ್ರಕಾರ. ಎ ಪಟ್ಟಿಯಲ್ಲಿನ ಪ್ರದೇಶಗಳಿಗೆ ಬಿ ಪಟ್ಟಿಯಲ್ಲಿನ ಆವರ್ತ ಮಾರುತಗಳಿಗೆ ಹೊಂದಿಸಿ ಬರೆಯಿರಿ. ನೋಡ್ರಿ, ಯಾವ ದೇಶದೊಳಗೆ ಯಾವ ಮಾರುತಗಳು ಕಂಡುಬರ್ತಾವೆ ಅಂತ ಹೇಳಿ ನಮಗೊಂದು ಸ್ವಲ್ಪ ಗೊತ್ತಿರಬೇಕು. ನೋಡ್ರಿ, ಇಲ್ಲಿ ಕೂಡಿಸಿ ಬರೆದಾಗ ಏನಾಗುತ್ತಂದ್ರೆ ಆಪ್ಷನ್ ಎ ಸರಿಯಾಗುತ್ತೆ. ಒಂದು ಸಲ ಪಾಸ್ ಮಾಡಿ ನೋಡ್ರಿ, ಇಲ್ಲಿ ಹಿಡಿದು ಇಲ್ಲಿ ತನಕ ಗೊತ್ತಾಗುತ್ತೆ. ಚೀನಾದೊಳಗೆ, ಅಮೇರಿಕಾದೊಳಗೆ, ಆಸ್ಟ್ರೇಲಿಯಾದೊಳಗೆ, ರಷ್ಯಾ ಒಳಗೆ ಯಾವ ಮಾರುತಗಳು ಕಂಡುಬರ್ತಾವೆ ಅಂಥೇಳಿ ಒಂದು ಸಲ ನೋಡ್ಕೊರಿ. 114ನೇ ಪ್ರಶ್ನೆ, ಹಿಂದೂ ಮಹಾಸಾಗರವು ಹೊಂದಿರುವ ಖಂಡಗಳ ಮೇರೆಗಳು ಯಾವುವು ಅಂತೇಳಿ ಪ್ರಶ್ನೆ ಅದ. ನೋಡ್ರಿ, ಇಲ್ಲಿ ಹಿಂದೂ ಮಹಾಸಾಗರ ಹೊಂದಿರುವ ಖಂಡಗಳು ಅಂದರೆ Africa, Asia, Australia, option C ಆಗುತ್ತೆ.
115ನೇ ಪ್ರಶ್ನೆ, ಭಾರತದಂಥ ರಾಷ್ಟ್ರಕ್ಕೆ ಗಡಿರೇಖೆಯು ಅವಶ್ಯಕವಾಗಿದೆ ಕಾರಣ ಯಾಕೆ? ನಮ್ಮ ಭಾರತ ದೇಶಕ್ಕೆ ಗಡಿರೇಖೆ ಯಾಕೆ ಅವಶ್ಯಕವಾಗಿದೆ ಅಂತ ನಮ್ಗೆ ಗೊತ್ತಿರಬೇಕು. ದೀರ್ಘವಾದ ಭೂಗಡಿಯನ್ನು ನಾವು ಏನು ಮಾಡಬೇಕು? ರಕ್ಷಿಸೋಕೆ ನಮಗೆ ಒಂದು ಗಡಿರೇಖೆ ಬೇಕೇ ಬೇಕು. 116ನೇ ಪ್ರಶ್ನೆ, ಕೋಲ್ಕತ್ತಾವನ್ನು ಚಹಾದ ಬಂದರು ಎಂದು ಕರೆಯಲು ಕಾರಣ ಏನು? ನಾವೇನು ಮಾಡ್ತೀವಿ? ಕೋಲ್ಕತ್ತಾವನ್ನು ಚಹಾದ ಬಂದರು ಅಂತ ಹೇಳಿ ಕರಿತೀವಿ. ಅದಕ್ಕೆ ಕಾರಣ ಏನು ಅಂದರೆ, ಡಾರ್ಜಿಲಿಂಗ್ನಲ್ಲಿ ಬೆಳೆಯುವ ಚಹಾವನ್ನು ಕೋಲ್ಕತ್ತಾ ಮೂಲಕ ಏನು ಮಾಡ್ತಾರೆ? ರಫ್ತು ಮಾಡ್ತಾರೆ. ಅದಕ್ಕೆ ಚಹಾದ ಬಂದರು ಅಂತ ಹೇಳಿ ನಾವು ಕರಿತೀವಿ. 117ನೇ ಪ್ರಶ್ನೆ, ಭಾರತದಲ್ಲಿ ಪ್ರಾರಂಭಿಸಲ್ಪಟ್ಟ ಮೊದಲ ರೈಲು ಮಾರ್ಗ ಯಾವುದು? ಅಂದರೆ ಮುಂಬೈಯಿಂದ ಠಾಣಾದವರೆಗೆ ಸ್ಟಾರ್ಟ್ ಮಾಡಿರುವಂಥದ್ದು ನಮ್ಮ ಭಾರತದಲ್ಲಿ ಕಂಡುಬರುವ ಮೊಟ್ಟ ಮೊದಲ ರೈಲು ಮಾರ್ಗವಾಗಿದೆ. 118ನೇ ಪ್ರಶ್ನೆ, ನವಸೇವಾ ಬಂದರಿನ ನಿರ್ಮಾಣದಿಂದ ಆಗುವ ಮುಖ್ಯ ಪರಿಣಾಮ ಯಾವುದು? ಇದು ನೈನ್ತ್ ಏನೋ ಟೆಂತ್ ಬುಕ್ಕಲ್ಲಿ ಬರುತ್ತೆ. ನೈನ್ತ್ ಸೀದಾ ಆ ಸೇಮ್ ಕ್ವಶನ್ ತೊಗೊಂಬಂದು ಡೈರೆಕ್ಟ್ ಇಲ್ಲೇ ಇಟ್ಟಿದ್ದಾರೆ. ಅದನ್ನು ಏನು ಮಾಡ್ರಿ, ಅದಕ್ಕೆ ನೀವು 6 ಟು 10ನ ಎಲ್ಲ ಸಮಾಜ ವಿಜ್ಞಾನ ಪುಸ್ತಕಗಳನ್ನು, ಗೌರ್ಮೆಂಟ್ ಪುಸ್ತಕಗಳನ್ನು ಓದೋಕೆ ಪ್ರಯತ್ನ ಪಡ್ರಿ. ನೋಡ್ರಿ, ಮುಂಬೈ ಬಂದರಿನ ಸಾರಿಗೆ ಒತ್ತಡವನ್ನು ಕಡಿಮೆ ಮಾಡುವ ಸಲುವಾಗಿ ನವಸೇವಾ ಬಂದರವನ್ನು ನಿರ್ಮಾಣ ಮಾಡ್ತಾರೆ ಹೊಸದಾಗಿ. 119ನೇ ಪ್ರಶ್ನೆ, ಬೇರೆ ದೇಶಗಳಿಗೆ ರಫ್ತಾಗಿ ನಮ್ಮ ದೇಶದ ವಿದೇಶಿ ವಿನಿಮಯಕ್ಕೆ ಹೆಚ್ಚು ಗಳಿಕೆ ಸಿಗುತ್ತಿರುವ ಕೃಷಿ ಉತ್ಪನ್ನಗಳ್ಯಾವುಗಳಿವು? ಸೆಣಬು, ಹತ್ತಿ, ಕಾಫಿ, ಸಾಂಬಾರು ಪದಾರ್ಥಗಳು. ವಿದ್ಯಾರ್ಥಿಯೊಬ್ಬ ಪೆನ್ನು ಕೊಂಡು ಬಳಸುತ್ತಾನೆ. ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆಯಾಗಿದೆ? ಅನುಭೋಗಿ ಚಟುವಟಿಕೆಯಾಗಿದೆ. Option C. 121ನೇ ಪ್ರಶ್ನೆ, ಭಾರತದಂತಹ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅವಶ್ಯಕ, ಅತ್ಯವಶ್ಯಕ, ಕಾರಣ ಯಾಕೆ? ನಮ್ಮ ಭಾರತ ದೇಶದಲ್ಲಿ ರಾಷ್ಟ್ರೀಯ ಹಬ್ಬಗಳನ್ನು ಏಕೆ ಆಚರಣೆ ಮಾಡ್ತೀವಿ ನಾವು? ಏನು ಮಾಡ್ತೀವಪ್ಪ ಅಂದರೆ ವೈವಿಧ್ಯತೆಯಲ್ಲಿ ಏಕತೆಯನ್ನು ರೂಪಿಸೋ ಸಲುವಾಗಿ ನಾವೇನು ಮಾಡ್ತೀವಿ, ನಮ್ಮ ರಾಷ್ಟ್ರದಲ್ಲಿ, ನಮ್ಮ ಭಾರತದಲ್ಲಿ ರಾಷ್ಟ್ರೀಯ ಹಬ್ಬಗಳನ್ನು ನಾವೇನು ಮಾಡ್ತೀವಿ, ಆಚರಣೆಯನ್ನು ಮಾಡ್ತೀವಿ. 122ನೇ ಪ್ರಶ್ನೆ, ಭಾರತೀಯ ಪತ್ರಿಕಾ ಪರಿಷತ್ತು ಸಂಸ್ಥೆಯ ಉದ್ದೇಶ ಏನೆಂದರೆ, ಅದರ ಉದ್ದೇಶ ಏನಪ್ಪ ಅಂದರೆ ಪತ್ರಿಕಾ ಸ್ವಾತಂತ್ರ್ಯ ರಕ್ಷಣೆಗಾಗಿ ಭಾರತೀಯ ಪತ್ರಿಕಾ ಪರಿಷತ್ತನ್ನು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. 123ನೇ ಪ್ರಶ್ನೆ, ರಾಜ್ಯಪಾಲರ ಪ್ರಮುಖ ಕರ್ತವ್ಯಗಳಲ್ಲಿ ಇದು ಕೂಡ ಒಂದಾಗಿದೆ. ಅಂದರೆ ಏನಪ್ಪ ಅಂದರೆ ರಾಜ್ಯಸಭೆಯ ಅಧ್ಯಕ್ಷರನ್ನು ನೇಮಿಸುವ ಅಧಿಕಾರ ಈ ನಮ್ಮ ರಾಜ್ಯಪಾಲರಿಗೆ ಇರುತ್ತೆ. ಅದು ಎಲ್ಲ ಸರಿಯಾದ ಉತ್ತರ. ನಮ್ಮ ರಾಜ್ಯದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸುವ ಅಧಿಕಾರ ನಮ್ಮ ರಾಜ್ಯಪಾಲರಿಗೆ ಇರುತ್ತದೆ. ಆಪ್ಷನ್ ಬಂದ್ಬಿಟ್ಟು ಬಿ. 124ನೇ ಪ್ರಶ್ನೆ, ನಮ್ಮ ರಾಷ್ಟ್ರವನ್ನು ಗಣರಾಜ್ಯವೆಂದು ಕರೆಯಲು ಕಾರಣವೇನು? ನೋಡ್ರಿ, ಆಪ್ಷನ್ ಬಂದ್ಬಿಟ್ಟು ಡಿ. ನಮ್ಮ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರನ್ನು ಚುನಾಯಿಸಲ್ಪಡುವುದರಿಂದ ನಾವೇನು ಮಾಡ್ತೀವಿ, ನಮ್ಮ ರಾಷ್ಟ್ರವನ್ನು ಗಣರಾಜ್ಯ ಅಂತ ಹೇಳಿ ನಾವು ಕರಿತೀವಿ.
ಇದು 2014ರ ಪ್ರಶ್ನೆ ಪತ್ರಿಕೆ ಇರೋದ್ರಿಂದ ಒಂದು ಸ್ವಲ್ಪ ಹೇಳಿಕೆ ರೂಪದೊಳಗೆ ಪ್ರಶ್ನೆಗಳು ಬಹಳ ಕಡಿಮೆ ಅದಾವು. 2022, 2000 ಹಿಂಗೆ 2014ರಿಂದ ನಮ್ಮ ಮುಂದೆ ನಡೆದಿರುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳಿರೋದ್ರಿಂದ ನೀವೇನು ಮಾಡಬೇಕು, ಪೂರ್ಣವಾಗಿ ಚೆನ್ನಾಗಿ ಓದೋದ್ರಿಂದನೇ ಆನ್ಸರ್ ಮಾಡ್ಬೋದು. ಇದು ಜಸ್ಟ್ ಸಿಂಪಲ್ ಕ್ವಶನ್ ಅದು 2014ರಲ್ಲಿ ಇದು. ನೋಡ್ರಿ, 125ನೇ ಪ್ರಶ್ನೆ, ಮಾರುಕಟ್ಟೆಯ ಎರಡು ಆಧಾರ ಸ್ತಂಭಗಳೆಂದರೆ ಯಾವುವು? ಮಾರುಕಟ್ಟೆಯಲ್ಲಿ ನೋಡ್ರಿ, ಬೇಡಿಕೆ ಮತ್ತು ಪೂರೈಕೆ ಇರುವುದರಿಂದನೇ ನಮ್ಮ ಮಾರ್ಕೆಟ್ ನಡೀತದೆ. ಮಾರುಕಟ್ಟೆ ನಡೆದ್ರಿಂದ ಅದು ಆಧಾರ ಸ್ತಂಭಗಳಾಗ್ತವು. 126ನೇ ಪ್ರಶ್ನೆ, ಭಾರತ ಸಂವಿಧಾನ ರಚನಾ ಸಮಿತಿಯಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಯಾಗಿ ಕೆಲಸ ನಿರ್ವಹಿಸಿದವರು ಯಾರಪ್ಪ ಅಂದರೆ ಎಸ್ ನಿಜಲಿಂಗಪ್ಪ ಅವರು. 127ನೇ ಪ್ರಶ್ನೆ, ಸಾಮಾನ್ಯವಾಗಿ ರಾಜ್ಯದ ವಿಧಾನ ಪರಿಷತ್ತಿನ ಸಂಖ್ಯಾಬಲ ಎಷ್ಟು ಅಂದರೆ ವಿಧಾನಸಭೆಯ ಸದಸ್ಯರ 1/3ರಷ್ಟು ಸಂಖ್ಯಾಬಲ ಇರಬೇಕು. 128ನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯಾಗಲು ಇರಬೇಕಾದ ಅರ್ಹತೆಗಳು. ನೋಡ್ರಿ, ಇದೆಲ್ಲ ಅರ್ಹತೆಗಳನ್ನು ಕೊಟ್ಟಿದ್ದಾನೆ. ಕೆಳಗೆ ಕೊಟ್ಟಿರುವ ಸಂಕೇತಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿರಿ. ನೋಡ್ರಿ, ಇಲ್ಲಿ ಒಂದಿಷ್ಟು ಅರ್ಹತೆಗಳು ಕೊಟ್ಟಿದ್ದಾರೆ. ಇದರಲ್ಲಿರುವಂತಹ ಸರಿಯಾದ ಅರ್ಹತೆಗಳನ್ನು ನಾವೇನು ಮಾಡಬೇಕು, ಆಯ್ಕೆ ಮಾಡಬೇಕು. ಇಲ್ಲಿ ಏನಾಗುತ್ತೆ, 1 3 5, 35 ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು, ಮತ್ತೆ ಏನಾಗಿರಬೇಕು, ಭಾರತದ ಪ್ರಜೆಯಾಗಿರಬೇಕು, ಮತ್ತು ಭಾರತದ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಅವರು ಇರಬಾರ್ದು. ಆಪ್ಷನ್ ಬಂದ್ಬಿಟ್ಟು ಎ. ದ್ವಿಸದನಗಳ ಶಾಸನ ಸಭೆಯನ್ನು ಹೊಂದಿರುವ ರಾಜ್ಯಗಳು ಯಾವುವು ಅಂದರೆ ಬಿಹಾರ್, ಕರ್ನಾಟಕ, ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ್. 130ನೇ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಧ್ಯೇಯವಾಕ್ಯ ಸತ್ಯಮೇವ ಜಯತೆ ಎಂಬುದು ಇದರಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ನೋಡ್ರಿ, ಮುಂಡಕ ಉಪನಿಷತ್ತಿನಿಂದ ನಮ್ಮ ಸತ್ಯಮೇವ ಜಯತೆ ಎಂಬುದನ್ನು ಆಯ್ಕೆ ಮಾಡ್ಕೊಂಡ್ವಿ ನಾವು. 131ನೇ ಪ್ರಶ್ನೆ, ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶವೇನು? ನಾವು ತರಗತಿಯಲ್ಲಿ ಮಕ್ಕಳಿಗೆ ಇತಿಹಾಸವನ್ನು ಏಕೆ ಬೋಧನೆ ಮಾಡಬೇಕು? ನೋಡ್ರಿ, ಆಪ್ಷನ್ ಬಂದುಬಿಟ್ಟು ಡಿ ಆಗುತ್ತೆ. ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿಯನ್ನು ಹೆಚ್ಚಿಸುವ ಸಲುವಾಗಿ ನಾವು ಕ್ಲಾಸ್ ರೂಮಲ್ಲಿ ಇತಿಹಾಸವನ್ನು ಬೋಧನೆ ಮಾಡ್ತೀವಿ. 132ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕನು ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಬೆಳೆಸಲು ಈ ಬೋಧನಾ ಪದ್ಧತಿಯನ್ನು ಬಳಸಬೇಕು. ನೋಡ್ರಿ, ಉಪನ್ಯಾಸ ಪದ್ಧತಿಯನ್ನು ಉಪಯೋಗಿಸಿ ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಅಂದರೆ ಅವರಿಗೂ ಕೂಡ ಮಾತನಾಡುವ ಶೈಲಿಯನ್ನು ಬೆಳೆಸ್ಬೇಕಂದ್ರೆ ನಾವು ಉಪನ್ಯಾಸ ಪದ್ಧತಿಯನ್ನು ಬಳಸಬೇಕು. ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವ ಪ್ರಶ್ನೆಗಳದಾವು. ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದ ಲಕ್ಷಣ ಇದಾಗಿದೆ. ಯಾವ ಲಕ್ಷಣವನ್ನು ನಾವು ಹೊಂದಿರಬೇಕಪ್ಪ ಅಂದರೆ ಕ್ಷೇತ್ರ ಅಧ್ಯಯನವನ್ನು ಮತ್ತು ಪ್ರವಾಸ ಕೈಗೊಳ್ಳುವುದನ್ನು ನಾವು ಆ ಲಕ್ಷಣವನ್ನು ನಾವು ಹೊಂದಿರಬೇಕು.
ನೆಕ್ಸ್ಟ್ ಪ್ರಶ್ನೆ, ಸಮಾಜ ವಿಜ್ಞಾನವನ್ನು ಬೋಧಿಸಲು ಬಳಸುವ ಈ ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸಿ ಕೊಡಲಾಗುವುದು. ಯಾವ ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸಿಕೊಡ್ತೀವಪ್ಪ ಅಂದರೆ ಯೋಜನಾ ಪದ್ಧತಿ ಮೂಲಕ. 135ನೇ ಪ್ರಶ್ನೆ, ಇತಿಹಾಸ ಕೊಠಡಿಯ ಒಂದು ಭಾಗದಲ್ಲಿ ಈ ಕೆಳಗಿನ ಯಾವ ಭಾಗವನ್ನು ಸ್ಥಾಪಿಸಲೇಬೇಕು? ಅಂದರೆ ವಸ್ತು ಸಂಗ್ರಹಾಲಯವನ್ನು ನಾವೇನು ಮಾಡಬೇಕು? ಸ್ಥಾಪಿಸಲೇಬೇಕು. 136ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕಾಲಪ್ರಜ್ಞೆಯನ್ನು ಬೆಳೆಸಲು ಈ ಬೋಧನೋಪಕರಣಗಳನ್ನು ಬಳಸಬೇಕು. ಅಂದರೆ ನಾವು ಕಾಲರೇಖೆಯನ್ನು ಉಪಯೋಗಿಸೋದ್ರ ಮೂಲಕ ಮಕ್ಕಳಲ್ಲಿ ಕಾಲಪ್ರಜ್ಞೆಯನ್ನು ಮೂಡಿಸಬಹುದು. ಈ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ಬಿಡಿಸ್ಬೇಕಂದ್ರೆ ನಾವು ಏನು ಮಾಡಬೇಕು? ಒಬ್ಬ ನಾವು ಟೀಚರಾಗಿ ಯೋಚನೆ ಮಾಡಿದ್ರೆ ತಾನೇ ಅಷ್ಟೇ ನಾವು ಈ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ನಾವು ಉತ್ತರಿಸೋಕ್ಕೆ ಸಾಧ್ಯ ಆಗ್ತದೆ. ನೋಡಿರಿ, 137ನೇ ಪ್ರಶ್ನೆ, ಇತಿಹಾಸ ಬೋಧನೆ ಹೆಚ್ಚು ಪರಿಣಾಮಕಾರಿಯಾಗಲು ಯಾವ ಚಟುವಟಿಕೆ ಪ್ರಭಾವ ಬೀರುತ್ತದೆ? ಇತಿಹಾಸ ಬೋಧನೆಯನ್ನು ನಾವು ಮಾಡುವಾಗ ಅದು ಪರಿಣಾಮಕಾರಿಯಾಗಿ ಮಗುವಿಗೆ ತಿಳಿಬೇಕಂದ್ರೆ ನಾವು ಯಾವ ರೀತಿಯ ಚಟುವಟಿಕೆಗಳನ್ನು ತರಗತಿಯಲ್ಲಿ ಹಮ್ಮಿಕೊಳ್ಬೇಕಪ್ಪ ಅಂದರೆ ನಾಟಕಾಭಿನಯದ ಮೂಲಕ ಮಕ್ಕಳಲ್ಲಿ ಅತಿ ಹೆಚ್ಚು ಕಾಲ, ದೀರ್ಘಕಾಲ ನೆನಪುಳಿಯೋಕೆ ಪ್ರಯತ್ನ ಆಗ್ತದೆ. 138ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕನು ತನ್ನ ವೃತ್ತಿ ಬೆಳವಣಿಗೆಗಾಗಿ ಈ ಕೆಳಗಿನ ಯಾವ ಕ್ರಮವನ್ನು ಕೈಗೊಳ್ಳಬೇಕು? ಅಂದರೆ ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳುವ ಮೂಲಕ ತನ್ನ ವೃತ್ತಿ ಬೆಳವಣಿಗೆಯನ್ನು ನಾವು ಮಾಡಬಹುದು. ಒಬ್ಬ ಇತಿಹಾಸ ಶಿಕ್ಷಕನಾಗಿ ಐತಿಹಾಸಿಕ ಸ್ಥಳಗಳನ್ನು ಮಕ್ಕಳಿಗೆ ಪರಿಚಯ ಮಾಡಿಕೊಳ್ಳುವ ಶೈಲಿಯನ್ನು ನಾವು ಕಲ್ತಿರಬೇಕು. 139ನೇ ಪ್ರಶ್ನೆ, ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಯನ್ನು ವಿವರಿಸುವನು. ಇದು ಇತಿಹಾಸದ ಯಾವ ಉದ್ದೇಶಕ್ಕೆ ಸಂಬಂಧಿಸಿದೆ? ಇದು ಅವನ ತಿಳುವಳಿಕೆ. ಅಂದರೆ ಅವ ಒಬ್ಬ ಸಮುದ್ರಗುಪ್ತನ ಸಾಧನೆಯನ್ನು ವಿವರವಾಗಿ ಬರಿಬೇಕಂದ್ರೆ ಆ ಸಮುದ್ರಗುಪ್ತನ ಬಗ್ಗೆ, ಆ ಸಮುದ್ರಗುಪ್ತನ ಸಾಧನೆ ಬಗ್ಗೆ ಅವಂಗೇನು ಬರೀ ಮಗುವಿಗೆ ತಿಳುವಳಿಕೆ ಇದ್ದರೆ ತಾನೇ, ಇದ್ರಷ್ಟೇ ವಿವರ ರೂಪದಲ್ಲಿ ಬರೆಯೋಕೆ ಸಾಧ್ಯ ಆಗ್ತದೆ. 140ನೇ ಪ್ರಶ್ನೆ, ಇತಿಹಾಸ ಬೋಧನಾ ವಿಧಾನಗಳಲ್ಲಿ ಒಂದಾದ ಯೋಜನಾ ವಿಧಾನ ಈ ತತ್ವಕ್ಕೆ ಬದ್ಧವಾಗಿದೆ. ಅಂದರೆ ಮಾಡಿ ಕಲಿ, ಜೀವಿಸುತ್ತಾ ಕಲಿ ತತ್ವಕ್ಕೆ ಬದ್ಧವಾಗಿದೆ. 141ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕರಾಗಿ ನೀವು ಅಶೋಕ ಸಾಮ್ರಾಟನ ತಂದೆ ಯಾರು ಎಂಬ ಪ್ರಶ್ನೆ ಕೇಳುವುದರ ಮೂಲಕ ಈ ಕೆಳಗಿನ ಯಾವ ಉದ್ದೇಶವನ್ನು ಈಡೇರಿಸುವಿರಿ? ಅಂದರೆ ಜ್ಞಾನ, ಮಗುವಿಗೆ ಎಷ್ಟು ಅಶೋಕ ಸಾಮ್ರಾಟನ ಬಗ್ಗೆ ತಿಳುವಳಿಕೆ ಇದೆ ಅಂಥೇಳಿ ಕಂಡುಹಿಡಿಬೇಕಂದ್ರೆ ಜ್ಞಾನದ ಮೂಲಕ ಕಂಡುಹಿಡಿತೀವಿ ನಾವು. ನೆಕ್ಸ್ಟ್ 142ನೇ ಪ್ರಶ್ನೆ, ಸ್ಥಳೀಯ ಇತಿಹಾಸ ಬೋಧನೆಯಲ್ಲಿ ಯಶಸ್ವಿಯಾಗಲು ಶಿಕ್ಷಕನು ಈ ಚಟುವಟಿಕೆ ಕೈಗೊಳ್ಳಬೇಕು. ಅಂದರೆ ಇಲ್ಲಿ ಆಪ್ಷನ್ ಬಂದ್ಬಿಟ್ಟು ಬಿ, ಸ್ಥಳೀಯ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಮಕ್ಕಳಿಗೆ ತಿಳಿಸ್ಕೊಡೋದ್ರ ಮೂಲಕ ಈ ಸ್ಥಳೀಯ ಇತಿಹಾಸದಲ್ಲಿ ನಾವು ಬೋಧನೆಯನ್ನು ಯಶಸ್ವಿಯಾಗಿ ಈ ಚಟುವಟಿಕೆ ಮೂಲಕ ಕೈಗೊಳ್ಳಬಹುದು. 143ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕರಾದ ನಿಮಗೆ ಈ ಕೆಳಗಿನ ಯಾವ ವಿಷಯ ಇತಿಹಾಸ ಬೋಧನೆಗೆ ಸಹಕಾರಿಯಾಗುತ್ತದೆ? ನಮಗೆ ಸಾಹಿತ್ಯ ಇತಿಹಾಸದಲ್ಲಿ ಏನು ಮಾಡ್ತದಪ್ಪ ಅಂದ್ರೆ ಭೌತಶಾಸ್ತ್ರ ಬರೋಂಗಿಲ್ಲ, ರಾಸಾಯನಶಾಸ್ತ್ರ ಬರೋಂಗಿಲ್ಲ, ಅರ್ಥಶಾಸ್ತ್ರ ಬರೋಂಗಿಲ್ಲ. ನಮಗೆ ಸಾಹಿತ್ಯ ಇತಿಹಾಸದಲ್ಲಿ ಬರುತ್ತದೆ. ಕಲೆ ಮತ್ತು ಸಾಹಿತ್ಯ, ವಾಸ್ತುಶಿಲ್ಪ ಬರೋದ್ರಿಂದ ನಾವೇನು ಮಾಡಬೇಕು ನೋಡ್ರಿ, ಇತಿಹಾಸ ಶಿಕ್ಷಕರಾಗಿ ನಮಗೆ ಸಾಹಿತ್ಯ ಬಗ್ಗೆಯೂ ಕೂಡ ನಮಗೆ ಇತಿಹಾಸದಲ್ಲಿ ಸಹಾಯಕವಾಗುತ್ತೆ. 144ನೇ ಪ್ರಶ್ನೆ, ಇತಿಹಾಸ ಪಠ್ಯವಸ್ತುವಿನ ಗುಣಲಕ್ಷಣಗಳಲ್ಲಿ ಒಂದಾಗಿದೆ. ಅಂದರೆ ಇತಿಹಾಸ ಪಠ್ಯ ವಸ್ತುವಿನ ಗುಣಲಕ್ಷಣ ಏನಾಗಿದೆಪ್ಪ ಅಂದರೆ ಅಂತಾರಾಷ್ಟ್ರೀಯ ತಿಳುವಳಿಕೆ ಮೂಡಿಸುವುದು ಕೂಡ ನಮ್ಮ ಇತಿಹಾಸ ಪಠ್ಯವಸ್ತುವಿನಲ್ಲಿ ಒಂದು ಪ್ರಮುಖವಾದ ಲಕ್ಷಣವನ್ನು ಹೊಂದಿದೆ. 145ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕನು ತರಗತಿಯಲ್ಲಿ ಭೂಪಟವನ್ನು ಬಳಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಈ ಸಾಮರ್ಥ್ಯವನ್ನು ಬೆಳೆಸುವುದು. ಅಂದರೆ ಸ್ಥಳ ಪ್ರಜ್ಞೆ ಸಾಮರ್ಥ್ಯವನ್ನು ಬೆಳೆಸ್ಬೇಕಂದ್ರೆ ಮಕ್ಕಳಲ್ಲಿ ನಾವೇನು ಮಾಡಬೇಕು, ಭೂಪಟವನ್ನು ಉಪಯೋಗಿಸಿ ಬೋಧನೆಯನ್ನು ಮಾಡೋದ್ರ ಮೂಲಕ ಸ್ಥಳ ಪ್ರಜ್ಞೆಯನ್ನು ಮೂಡಿಸ್ಬೋದು. 146ನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಬೋಧನೆಯ ನಂತರ ಯಶಸ್ವಿಯಾಗಿ ಮೌಲ್ಯಮಾಪನ ಮಾಡಲು ಯಾವ ಬೋಧನೋಪಕರಣವನ್ನು ಬಳಸುವಿರಿ ಅಂತೇಳಿ ಪ್ರಶ್ನೆ ಅದ. ನಾವು ಮೌರ್ಯ ಸಾಮ್ರಾಜ್ಯದ ಬೋಧನೆಯ ನಂತರ ಯಶಸ್ವಿಯಾಗಿ ಮೌಲ್ಯಮಾಪನ ಮಾಡಬೇಕಂದ್ರೆ ಸ್ವತಂತ್ರ ಪೂರ್ವ ಭಾರತದ ಭೂಪಟ, ಅಂದರೆ ಸ್ವತಂತ್ರ ಸಿಕ್ಕೋಕ್ಕಿಂತ ಮುಂಚೆ ಇರುವಂಥ ಭೂಪಟವನ್ನು ಉಪಯೋಗಿಸಿ ನಾವು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಮಕ್ಕಳಲ್ಲಿ ಕಲ್ಪನೆಯನ್ನು ಮೂಡಿಸ್ಬೋದು. 147ನೇ ಪ್ರಶ್ನೆ, ಇತಿಹಾಸ ಶಿಕ್ಷಕರಾಗಿ ನೀವು ವಿದ್ಯಾರ್ಥಿಗಳನ್ನು ಈ ಕೆಳಗಿನ ಯಾವ ಸ್ಥಳಕ್ಕೆ ಪ್ರವಾಸ ಕರೆದುಕೊಂಡು ಹೋಗಲು ಬಯಸುತ್ತೀರಿ? ನೋಡ್ರಿ, ನೀವು ಯಾವ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀರಪ್ಪ ಅಂದರೆ ನೋಡ್ರಿ, ಇದ್ರೊಳಗೆ ಯಾಣ, ಹಂಪೆ, ಮಂಗಳೂರು ಬೀಚ್, ಹಟ್ಟಿ ಚಿನ್ನದ ಗಣಿ. ಯಾವ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀರಂದರೆ ಇಲ್ಲಿ ನಾವು ಹಂಪಿಗೆ ಕರ್ಕೊಂಡು ಹೋಗ್ತೇವೆ. 148ನೇ ಪ್ರಶ್ನೆ, ವಿದ್ಯಾರ್ಥಿಗಳ ಅನ್ವಯ ಸಾಮರ್ಥ್ಯವನ್ನು ಪರೀಕ್ಷಿಸಲು ಈ ಕೆಳಗಿನ ಯಾವ ಪ್ರಶ್ನೆ ಸಹಾಯಕವಾಗಿದೆ? ಅವರಿಗೆ ಎಷ್ಟು ನಾವು ಹೇಳಿರುವ ಪಾಠ ಎಷ್ಟು ಅನ್ವಯವಾಗಿದೆ, ಅವರಲ್ಲಿ ಎಷ್ಟು ಅನ್ವಯವನ್ನು ಮಾಡ್ಕೊಂಡಿದ್ದಾರಪ್ಪ ಅಂತ ತಿಳ್ಕೊಬೇಕಂದ್ರೆ ಕಳಿಂಗ ಮಹಾಯುದ್ಧದ ಪರಿಣಾಮವನ್ನು ವಿಶ್ಲೇಷಿಸಿ ಅಂದಾಗ ಅವ್ರು ಎಷ್ಟು ಅನ್ವಯ ಮಾಡ್ಕೊಂಡ್ರೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. 149ನೇ ಪ್ರಶ್ನೆ, ಸಮಾಜ ವಿಜ್ಞಾನ ತರಗತಿಯಲ್ಲಿ ನಡೆಯುವ ಮೌಲ್ಯಮಾಪನವು ಹೀಗಿರಬೇಕು. ನಮ್ಮ ಸಮಾಜ ವಿಜ್ಞಾನ ತರಗತಿಯಲ್ಲಿ ನಾವು ಮೌಲ್ಯಮಾಪನ ಯಾವ ರೀತಿ ಇರಬೇಕಪ್ಪ ಅಂದರೆ ಆಪ್ಷನ್ ಬಂದುಬಿಟ್ಟು ಡಿ, ಸಾಮರ್ಥ್ಯ ಆಧಾರಿತವಾಗಿರಬೇಕು. ಮಗುವಿನ ಸಾಮರ್ಥ್ಯ ಯಾವ ರೀತಿಯಾಗಿದೆ ಅಂತ ತಿಳ್ಕೊಂಡು ಅದರ ಮೂಲಕ ನಾವು ಮೌಲ್ಯಮಾಪನವನ್ನು ಮಾಡಬೇಕು. ಕೊನೆಯ ಪ್ರಶ್ನೆ, TET 2014ರಲ್ಲಿ ಕೇಳಿರುವಂಥ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥ ಪತ್ರಿಕೆ 2ರಲ್ಲಿನ ಇದು ಕೊನೆಯ ಪ್ರಶ್ನೆಯಾಗಿದೆ.
ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಇಯರ್ TET ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು, ಬಿಡಿಸಬಾರ್ದು ಅಂಥೇಳಿ ಕಮೆಂಟ್ ಮಾಡಿ. ನೋಡಿರಿ, ಲಾಸ್ಟ್ ಪ್ರಶ್ನೆ, ಸಮಾಜ ವಿಜ್ಞಾನ ಮೌಲ್ಯಮಾಪನದಲ್ಲಿ ಅಂಕಗಳ ಬದಲಿಗೆ ಶ್ರೇಣಿ ವ್ಯವಸ್ಥೆಯನ್ನು ಜಾರಿಗೆ ತಂದ ವಿನೂತನ ಕಾರ್ಯಕ್ರಮ ಯಾವುದು? ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಪದ್ಧತಿ. ನೋಡ್ರಿ, ಈ 2014ರಲ್ಲಿ ನಡೆದಿರುವಂಥ TET 2014ರಲ್ಲಿ ನಡೆದಿರುವಂಥ ಪತ್ರಿಕೆ 2ರಲ್ಲಿನ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿನ ಸಮಾಜ ವಿಜ್ಞಾನದ ಎಲ್ಲ ಪ್ರಶ್ನೆಯನ್ನು ಬಿಡಿಸಿದ್ದೇವೆ. ಒಂದು ಸಲ ಚೆನ್ನಾಗಿ ನೋಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. All the best. Video ನೋಡಿದ್ದಕ್ಕೆ thank you.